ಬೆಂಗಳೂರು ಜನರ ಪ್ರೀತಿಯ ಸಾರಿಗೆಯಾಗಿರುವ ನಮ್ಮ ಮೆಟ್ರೋ ದರ ಹೆಚ್ಚಳಕ್ಕೆ ಪ್ರಯಾಣಿಕರ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಶೇಕಡ ಐವತ್ತರಷ್ಟು ದರ ಏರಿಕೆ ಅಂತ ಬೆಂಗಳೂರು ಮೆಟ್ರೋ ರೈಲು ನಿಗಮ ಲಿಮಿಟೆಡ್ ಅಂದರೆ B M R C L ಹೇಳ್ತಾ ಇದ್ರು, ಅದು ಅರ್ಧದಷ್ಟಲ್ಲ, ಒನ್ ಟು ಡಬಲ್ ಅನ್ನೋದು ಪ್ರಯಾಣಿಕರ ಆರೋಪ. ಆಕ್ರೋಶಿತ ಜನ ಮೆಟ್ರೋವನ್ನೇ ಧಿಕ್ಕರಿಸೋಕೆ ಮುಂದಾದ ಬಳಿಕ ದೊಡ್ಡ ಪ್ರಮಾಣದಲ್ಲಿ ಮೆಟ್ರೋ ಪ್ರಯಾಣಿಕರ ಸಂಖ್ಯೆನೂ ತಗ್ಗಿರೋ ಬಗ್ಗೆ ವರದಿಗಳಿವೆ. ಇಷ್ಟೆಲ್ಲ ಆದಮೇಲೆ ಈಗ ಶೇಕಡ ಎಪ್ಪತ್ತರಿಂದ ಶೇಕಡ ನೂರರಷ್ಟು ಹೆಚ್ಚಳವಾದ ಕಡೆ ಮಾತ್ರ ಶೇಕಡ ಮೂವತ್ತರಷ್ಟು ದರ ಕಡಿತ ಮಾಡಿದ್ದು ಶುಕ್ರವಾರದಿಂದಲೇ ಜಾರಿಯಾಗಿದೆ. ಮೆಟ್ರೋ ದರ ಏರಿಕೆಗೆ ಯಾರು ಹೊಣೆ? ಮೆಟ್ರೋ ನಿಯಂತ್ರಣ ಇರೋದು ಯಾರ ಕೈಯಲ್ಲಿ? ಇಡೀ ದೇಶದಲ್ಲೇ ನಮ್ಮ ಮೆಟ್ರೋ ದುಬಾರಿನ? ಪರಿಷ್ಕೃತ ದರದಲ್ಲಿ ಗೊಂದಲ ಯಾಕೆ? ಮೆಟ್ರೋ ದರಗಳಲ್ಲಿ ವಿಶೇಷವಾಗಿ ಆರರಿಂದ ಇಪ್ಪತ್ತೈದು ಕಿಲೋಮೀಟರ್ ನಡುವಿನ ಅಂತರಕ್ಕೆ ಆಗಿರುವ ಅಸಹಜ ಏರಿಕೆಗೆ ತಾಂತ್ರಿಕ ದೋಷ ಕಾರಣನ? ರಾಜಕೀಯ ಕೆಸರೆರಚಾಟ ಯಾಕೆ? ಮತ್ತು ಜನರ ಆಕ್ರೋಶದ ಬಳಿಕ ಕಡೆಗೂ ತುಸು ಮಣಿದಂತಿರುವ ಬಿಎಂಆರ್ಸಿಎಲ್ ಮಾಡಿದ್ದೇನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ನಮ್ಮ ಮೆಟ್ರೋ ಪ್ರಯಾಣ ದರ ಫೆಬ್ರವರಿ ಒಂಬತ್ತರಿಂದ ಏರಿದೆ. ಮೆಟ್ರೋ ಪರಿಷ್ಕೃತ ದರವನ್ನ ಬಿಎಂಆರ್ಸಿಎಲ್ ಜಾರಿ ಮಾಡ್ತಾ ಇದ್ದಂತೆ ಪ್ರಯಾಣಿಕರು ಆಕ್ರೋಶಗೊಂಡಿದ್ದಾರೆ. ನಮ್ಮ ಮೆಟ್ರೋ ಪರಿಷ್ಕೃತ ದರ ಹೀಗಿತ್ತು: ಸೊನ್ನೆಯಿಂದ ಎರಡು ಕಿಲೋಮೀಟರ್ಗೆ ಹತ್ತು ರೂಪಾಯಿ, ಎರಡರಿಂದ ನಾಲ್ಕು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ, ನಾಲ್ಕರಿಂದ ಆರು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ, ಆರರಿಂದ ಎಂಟು ಕಿಲೋಮೀಟರ್ಗೆ ನಲವತ್ತು ರೂಪಾಯಿ, ಎಂಟರಿಂದ ಹತ್ತು ಕಿಲೋಮೀಟರ್ಗೆ ಐವತ್ತು ರೂಪಾಯಿ, ಹತ್ತರಿಂದ ಹದಿನೈದು ಕಿಲೋಮೀಟರ್ಗೆ ಅರವತ್ತು ರೂಪಾಯಿ, ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ಗೆ ಎಪ್ಪತ್ತು ರೂಪಾಯಿ, ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ಗೆ ಎಂಬತ್ತು ರೂಪಾಯಿ, ಇಪ್ಪತ್ತೈದು ಕಿಲೋಮೀಟರ್ಗಿಂತ ಅಧಿಕವಾಗಿದ್ದು ತೊಂಬತ್ತು ರೂಪಾಯಿ. ಹಳೆಯ ದರ ಹೇಗಿತ್ತು? ಸೊನ್ನೆಯಿಂದ ಎರಡು ಕಿಲೋಮೀಟರ್ಗೆ ಹತ್ತು ರೂಪಾಯಿ ಇತ್ತು, ಎರಡರಿಂದ ನಾಲ್ಕು ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಇತ್ತು, ನಾಲ್ಕರಿಂದ ಆರು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ ಇತ್ತು, ಆರರಿಂದ ಎಂಟು ಕಿಲೋಮೀಟರ್ಗೆ ಇಪ್ಪತ್ತೆಂಟು ರೂಪಾಯಿ ಇತ್ತು, ಎಂಟರಿಂದ ಹತ್ತು ಕಿಲೋಮೀಟರ್ಗೆ ಮೂವತ್ತೈದು ರೂಪಾಯಿ, ಹತ್ತರಿಂದ ಹದಿನೈದು ಕಿಲೋಮೀಟರ್ಗೆ ನಲವತ್ತು ರೂಪಾಯಿ, ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ಗೆ ಐವತ್ತು ರೂಪಾಯಿ, ಇಪ್ಪತ್ತು ಕಿಲೋಮೀಟರ್ಗಿಂತ ಮೇಲ್ಪಟ್ಟು ಅರವತ್ತು ರೂಪಾಯಿ ಇತ್ತು. ಅಂದರೆ ಮೊದಲು ನಮ್ಮ ಮೆಟ್ರೋ ಗರಿಷ್ಠ ದರ ಅರವತ್ತು ರೂಪಾಯಿ ಇದ್ದಿದ್ದು ಈಗ ಇದ್ದಕ್ಕಿದ್ದಂತೆ ತೊಂಬತ್ತು ರೂಪಾಯಿ ಆಗಿದೆ. ಚೆನ್ನೈ, ಮುಂಬೈ, ದೆಹಲಿ, ಹೈದರಾಬಾದ್, ಕೋಲ್ಕತ್ತಾ ಮುಂತಾದ ಮಹಾನಗರಗಳಿಗಿಂತಲೂ ಶೇಕಡ ನಲವತ್ತರಿಂದ ಶೇಕಡ ಅರವತ್ತರಷ್ಟು ಹೆಚ್ಚು ದರವನ್ನು ಬೆಂಗಳೂರು ಮೆಟ್ರೋ ಪ್ರಯಾಣಿಕರು ಪಾವತಿ ಮಾಡಬೇಕಾಗಿದೆ. ಇತರ ಮಹಾನಗರಗಳಲ್ಲಿನ ಮೆಟ್ರೋ ದರವನ್ನು ಗಮನಿಸಿದ್ರೆ ಅರ್ಧ ಶತಮಾನದಷ್ಟು ಇತಿಹಾಸ ಹೊಂದಿರುವ ಕೋಲ್ಕತ್ತಾ ಮೆಟ್ರೋ ದರ ದೇಶದಲ್ಲೇ ಅತಿ ಕಡಿಮೆ ಇದೆ. ನೀಲಿ, ಹಸಿರು, ನೇರಳೆ, ಕಿತ್ತಳೆ, ಹಳದಿ, ಗುಲಾಬಿ ಮಾರ್ಗಗಳನ್ನು ಹೊಂದಿರುವ ಅಲ್ಲಿನ ಕನಿಷ್ಠ ದರ ಎರಡು ಕಿಲೋಮೀಟರ್ವರೆಗೆ ಐದು ರೂಪಾಯಿ ಮಾತ್ರ. ಅಲ್ಲಿ ಇಪ್ಪತ್ತೈದು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಇದ್ರೆ ಮುಂಬೈನಲ್ಲಿ ಐವತ್ತು ರೂಪಾಯಿ ಇದೆ. ಆದರೆ ನಮ್ಮ ಮೆಟ್ರೋದಲ್ಲಿ ತೊಂಬತ್ತು ರೂಪಾಯಿ ತರಬೇಕಾಗತ್ತೆ. ಮುಂಬೈನಲ್ಲಿ ಗರಿಷ್ಠ ದರ ಎಂಬತ್ತು ರೂಪಾಯಿ ಇದೆ, ಚೆನ್ನೈನಲ್ಲಿ ಗರಿಷ್ಠ ಐವತ್ತು ರೂಪಾಯಿ ಇದೆ, ಹೈದರಾಬಾದ್ ಮತ್ತು ದೆಹಲಿಯಲ್ಲಿ ಗರಿಷ್ಠ ದರ ಅರವತ್ತು ರೂಪಾಯಿ ಇದೆ. ನಮ್ಮ ಮೆಟ್ರೋ ಯಾರ ನಿಯಂತ್ರಣದಲ್ಲಿದೆ ಮತ್ತು ಯಾರು ದರ ಏರಿಕೆ ಮಾಡ್ತಾರೆ? ಬೆಂಗಳೂರು ಮೆಟ್ರೋ ರೈಲು ನಿಗಮ ಲಿಮಿಟೆಡ್ ಬೆಂಗಳೂರಿನ ನಮ್ಮ ಮೆಟ್ರೋವನ್ನ ನಿಯಂತ್ರಣ ಮಾಡುತ್ತೆ. ಬಿಎಂಆರ್ಸಿಎಲ್ ಆಂಧ್ರ ಮತ್ತು ಕರ್ನಾಟಕ ಸರ್ಕಾರಗಳ ಜಂಟಿ ಉದ್ಯಮ ಆಗಿದೆ. ಮೆಟ್ರೋ ಸಂಚಾರ ಆರಂಭವಾಗಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ. ಬಳಿಕ ಎರಡ್ ಸಾವಿರದ ಹದಿನೇಳರಲ್ಲಿ ದರ ಪರಿಷ್ಕರಣೆ ಮಾಡಲಾಗಿತ್ತು. ಆಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಒಪ್ಪಿಗೆಯನ್ನು ಪಡೆದು ಪ್ರಯಾಣ ದರವನ್ನು ಶೇಕಡ ಹದಿನೈದರಷ್ಟು ಹೆಚ್ಚಿಸಲಾಗಿತ್ತು. ಎರಡ್ ಸಾವಿರದ ಹದಿನೇಳರಿಂದ ಮೆಟ್ರೋ ದರಗಳನ್ನು ಪರಿಷ್ಕರಿಸಿರಲಿಲ್ಲ.
ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯುವ ಮೂಲಕ ಬಿಎಂಆರ್ಸಿಎಲ್ ದರಗಳನ್ನು ಪರಿಷ್ಕರಿಸುವಂತೆ ಮನವಿ ಮಾಡಿತು. ಬಿಎಂಆರ್ಸಿಎಲ್ ಪತ್ರಕ್ಕೆ ಪ್ರತಿಕ್ರಿಯೆಯಾಗಿ ಮದ್ರಾಸ್ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಆರ್ ತರಣಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಶುಲ್ಕ ನಿಗದಿ ಸಮಿತಿ ಅಂದ್ರೆ ಎಫ್ಎಫ್ಸಿ ಅನ್ನು ರಚನೆ ಮಾಡಿತು. ಸಮಿತಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಪ್ರತಿನಿಧಿಗಳನ್ನು ಹೊಂದಿತ್ತು. ದರ ಪರಿಷ್ಕರಣೆ ಸಂಬಂಧ ಸಮಿತಿ ನಾಗರಿಕರ ಸಲಹೆಯನ್ನು ಕೋರಿತ್ತು. ಎರಡು ಸಾವಿರಕ್ಕಿಂತ ಹೆಚ್ಚು ಸಲಹೆಗಳು ಬಂದಿದ್ವು. ಬಳಿಕ ಸಮಿತಿ ಡಿಸೆಂಬರ್ ಹದಿನಾರರಂದು ಬಿಎಂಆರ್ಸಿಎಲ್ಗೆ ವರದಿಯನ್ನು ಸಲ್ಲಿಸಿತ್ತು. ಜನವರಿ ಹದಿನೇಳನೇ ತಾರೀಕು ನಡೆದಂತ ಸಭೆಯಲ್ಲಿ ಸಮಿತಿ ಶಿಫಾರಸುಗಳಿಗೆ ಒಪ್ಪಿಗೆಯನ್ನ ಕೊಡಲಾಗಿತ್ತು. ಕನಿಷ್ಠ ದರ ಹತ್ತು ರೂಪಾಯಿ ಇದ್ದದನ್ನ ಹಾಗೇ ಉಳಿಸಿರುವ ಬಿಎಂಆರ್ಸಿಎಲ್ ಗರಿಷ್ಠ ದರ ಅರವತ್ತು ರೂಪಾಯಿ ಇದ್ದದನ್ನ ತೊಂಬತ್ತು ರೂಪಾಯಿಗೆ ಏರಿಸಿದೆ. ಆ ಪರಿಷ್ಕೃತ ದರ ಫೆಬ್ರವರಿ ಒಂಬತ್ತರಿಂದ ಜಾರಿಯಾಗಿದೆ. ಇದರೊಂದಿಗೆ ದೇಶದ ಎಲ್ಲ ಮಹಾನಗರಗಳಲ್ಲಿನ ಮೆಟ್ರೋ ದರಗಳಿಗಿಂತಲೂ ನಮ್ಮ ಮೆಟ್ರೋ ದರ ದುಬಾರಿಯಾದಂತಾಗಿದೆ. ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡಿದ್ದಲ್ಲದೆ ಪಾಸ್ ವ್ಯವಸ್ಥೆಯಲ್ಲೂ ಏರಿಕೆ ಮಾಡಲಾಗಿದೆ. ಈ ಪ್ರಕಾರ ಡೈಲಿ ಪಾಸ್ಗೆ ಮುನ್ನೂರು ರೂಪಾಯಿ ಮತ್ತು ಮೂರು ದಿನದ ಪಾಸ್ಗೆ ಆರುನೂರು ರೂಪಾಯಿ ದರ ಏರಿಕೆಯಾಗಿದೆ. ಅಷ್ಟೇ ಅಲ್ಲದೆ ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೂ ಹೊಸ ನಿಯಮವನ್ನ ಜಾರಿಗೊಳಿಸಲಾಗಿದೆ. ಇನ್ಮುಂದೆ ಸ್ಮಾರ್ಟ್ ಕಾರ್ಡ್ನಲ್ಲಿ ತೊಂಬತ್ತು ರೂಪಾಯಿ ಬ್ಯಾಲೆನ್ಸ್ ಇರಲೇಬೇಕು ಅಂತ ಹೇಳಿದೆ. ಮೊದಲು ಕನಿಷ್ಠ ಮೊತ್ತ ಐವತ್ತು ರೂಪಾಯಿ ಇತ್ತು. ದೊಡ್ಡ ತಕರಾರು ಎದ್ದಿರೋದು ಪರಿಷ್ಕೃತ ದರದಲ್ಲಿನ ಗೊಂದಲದ ಬಗ್ಗೆ. ಶೇಕಡ ನಲವತ್ತೇಳರಷ್ಟು ದರ ಹೆಚ್ಚಳ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಸ್ಮಾರ್ಟ್ ಕಾರ್ಡ್ ಹೊಂದಿರೋರಿಗೆ ಶೇಕಡ ಐದರಷ್ಟು ರಿಯಾಯಿತಿ ನೀಡಲಾಗಿದೆ. ಜನದಟ್ಟಣೆ ಕಡಿಮೆ ಇರುವ ಅವಧಿಯಲ್ಲಿ ಅಂದ್ರೆ ನಾನ್ ಪೀಕ್ ಅವರ್ನಲ್ಲಿ ಪ್ರಯಾಣ ಮಾಡಿದ್ರೆ ಹೆಚ್ಚುವರಿಯಾಗಿ ಶೇಕಡ ಐದರಷ್ಟು ರಿಯಾಯಿತಿ ದೊರೆಯಲಿದೆ. ರಾಷ್ಟ್ರೀಯ ಹಬ್ಬಗಳ ಸಂದರ್ಭ ಮತ್ತು ಎಲ್ಲ ಭಾನುವಾರ ಶೇಕಡ ಹತ್ತರಷ್ಟು ರಿಯಾಯಿತಿ ಇರುತ್ತೆ. ಈಗ ಗೊಂದಲ ಇರೋದು ಕಿಲೋಮೀಟರ್ ಆಧಾರದಲ್ಲಿ ಪ್ರಯಾಣ ದರವನ್ನ ಹೆಚ್ಚಿಸಿ ಅದನ್ನ ಸ್ಟೇಷನ್ಗಳಿಗೆ ಅನ್ವಯ ಮಾಡ್ತಿರೋದ್ರಿಂದ ಪ್ರಯಾಣಿಕರಿಗೆ ಗೊಂದಲ ಉಂಟಾಗಿದೆ. ಶೇಕಡ ನಲವತ್ತೇಳರಷ್ಟು ಹೆಚ್ಚಳ ಅಂತ ಹೇಳಲಾಗಿದ್ದರೂ ಹಲವು ಕಡೆಗಳಲ್ಲಿ ಹಿಂದಿನ ದರಕ್ಕಿಂತಲೂ ಡಬಲ್ ಅಂದ್ರೆ ಶೇಕಡ ನೂರರಷ್ಟು ಹೆಚ್ಚು ದರವನ್ನ ನೀಡಬೇಕಾಗಿದೆ. ನಮ್ಮ ಮೆಟ್ರೋ ದರಗಳಲ್ಲಿ ವಿಶೇಷವಾಗಿ ಆರರಿಂದ ಇಪ್ಪತ್ತೈದು ಕಿಲೋಮೀಟರ್ ನಡುವಿನ ಅಂತರದ ದರದಲ್ಲಿನ ಅಸಹಜ ಏರಿಕೆ ತಾಂತ್ರಿಕ ದೋಷಗಳಿಂದ ಉಂಟಾಗಿರಬಹುದು ಅಂತ ಹೇಳಲಾಗ್ತಿದೆ. ಹಲವಾರು ಮಾರ್ಗಗಳಲ್ಲಿ ದರಗಳು ಶೇಕಡ ನೂರರಷ್ಟು ಹೆಚ್ಚಾಗಿದೆ ಅಂತ ಅನೇಕ ಪ್ರಯಾಣಿಕರು ದೂರಿದ್ದಾರೆ. ಇದರಿಂದಾಗಿ ನಿಯಮಿತವಾಗಿ ಪ್ರಯಾಣ ಮಾಡೋರು, ವಿಶೇಷವಾಗಿ ವಿದ್ಯಾರ್ಥಿಗಳು ತೀವ್ರ ತೊಂದರೆಯನ್ನ ಅನುಭವಿಸುವಂತಾಗಿದೆ. ಉದಾಹರಣೆಗೆ ಆರು ಪಾಯಿಂಟ್ ಏಳು ಕಿಲೋಮೀಟರ್ ಎಂಜಿ ರಸ್ತೆ ಬೈಯಪ್ಪನಹಳ್ಳಿ ಪ್ರಯಾಣದ ದರ ಈಗ ನಲವತ್ತು ರೂಪಾಯಿ ಆಗಿದೆ. ಇಪ್ಪತ್ತರಿಂದ ನಲವತ್ತು ರೂಪಾಯಿಗೆ ಏರಿದೆ. ತಾತ್ವಿಕವಾಗಿ ಈ ದರ ಮೂವತ್ತು ರೂಪಾಯಿಗಿಂತ ಹೆಚ್ಚಿರಬಾರದು. ಟಿನ್ ಫ್ಯಾಕ್ಟರಿಯಿಂದ ಅಂಬೇಡ್ಕರ್ ನಿಲ್ದಾಣಕ್ಕೆ ಪ್ರತಿದಿನ ಮೂವತ್ತು ರೂಪಾಯಿ ಕೊಟ್ಟು ಓಡಾಡ್ತಿದ್ದ ಪ್ರಯಾಣಿಕರು ಇವತ್ತು ಏಕಾಏಕಿ ಅರವತ್ತು ರೂಪಾಯಿಗಳನ್ನು ಕೊಡಬೇಕಾಗಿದೆ. ಅದೇ ರೀತಿ ಬೆನ್ನಿಗಾನಹಳ್ಳಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಲ್ದಾಣ ಅಂದ್ರೆ ವಿಧಾನಸೌಧಕ್ಕೆ ಮೊದಲು ಇಪ್ಪತ್ತಾರು ಪಾಯಿಂಟ್ ಆರು ರೂಪಾಯಿ ಇತ್ತು, ಈಗ ಅರವತ್ತು ರೂಪಾಯಿ ಆಗಿದೆ ಅಂತ ದಾಖಲೆ ಸಮೇತ ಪ್ರಯಾಣಿಕರೊಬ್ಬರು ಮೆಟ್ರೋ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇಂತಹ ಹಲವು ಮಾರ್ಗಗಳಲ್ಲೂ ಕೂಡ ಇದೇ ರೀತಿ ಆಗಿದೆ. ಶೇಕಡ ಐದರಷ್ಟು ಪ್ರಯಾಣ ದರ ಏರಿಸಿದ್ರೆ ಪರವಾಗಿಲ್ಲ, ಆದರೆ ಶೇಕಡ ನಲವತ್ತೈದು ಐವತ್ತರಷ್ಟು ಪ್ರಯಾಣ ದರ ಏರಿಸಿದ್ರೆ ಹೇಗೆ ನಾವು ಪ್ರಯಾಣ ಮಾಡೋದು ಅಂತ ಹಲವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ದರ ಏರಿಕೆಯ ಜೊತೆಗೆ ಸ್ಮಾರ್ಟ್ ಕಾರ್ಡ್ಗಳಿಗೆ ಕನಿಷ್ಠ ಮೊತ್ತ ಹೆಚ್ಚಳದ ಬಗ್ಗೆ ಕೂಡ ಅನೇಕ ಪ್ರಯಾಣಿಕರು ದೂರು ನೀಡ್ತಾನೆ ಇದ್ದಾರೆ.
ಕ್ಯೂಆರ್ ಕೋಡ್ ಟಿಕೆಟ್ಗಳ ಮೇಲಿನ ಶೇಕಡ ಐದರಷ್ಟು ರಿಯಾಯಿತಿಯನ್ನು ಕೂಡ ತೆಗೆದುಹಾಕಲಾಗಿದ್ದು, ಇದರ ಬಗ್ಗೆನೂ ಪ್ರಯಾಣಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ದರ ಏರಿಕೆ ಜಾರಿಯಾದ ಬಳಿಕ ಮೊದಲ ವಾರದ ದಿನವಾದ ಸೋಮವಾರ ಅಂದರೆ ಫೆಬ್ರವರಿ ಹತ್ತರಂದು ಒಟ್ಟಾರೆ ಪ್ರಯಾಣಿಕರ ಸಂಖ್ಯೆ ಎಂಟು ಲಕ್ಷದ ಇಪ್ಪತ್ತೆಂಟು ಸಾವಿರದ ನೂರ ನಲವತ್ತೊಂಬತ್ತರಷ್ಟಿತ್ತು. ಈ ವರ್ಷ ನಾಲ್ಕು ಸೋಮವಾರಗಳಲ್ಲಿ ದಾಖಲಾದ ಎಂಟು ಪಾಯಿಂಟ್ ಎಂಟು ಲಕ್ಷ ಪ್ರಯಾಣಿಕರ ಸಂಖ್ಯೆಗಿಂತ ಇದು ಶೇಕಡ ಆರರಷ್ಟು ಕಡಿಮೆಯಾಗಿದೆ. ಶುಲ್ಕ ಏರಿಕೆಯ ನಂತರ ದಿನಕ್ಕೆ ಹೆಚ್ಚುವರಿಯಾಗಿ ಐವತ್ತೈದರಿಂದ ಅರವತ್ತು ಲಕ್ಷ ರೂಪಾಯಿ ಗಳಿಸುವ ಅಂದಾಜು ಮಾಡಿರುವ ಬಿಎಂಆರ್ಸಿಎಲ್ ಪ್ರಯಾಣಿಕರ ಸಂಖ್ಯೆಯಲ್ಲಿ ಶೇಕಡ ಒಂದರಿಂದ ಎರಡರಷ್ಟು ಇಳಿಕೆ ಆಗುವುದನ್ನ ಎದುರಿಸಬೇಕಾಗಬಹುದು. ಈ ವರ್ಷ ಪ್ರತಿ ಸೋಮವಾರದ ಪ್ರಯಾಣಿಕರ ಸಂಖ್ಯೆಯನ್ನ ಗಮನಿಸೋದಾದ್ರೆ ಜನವರಿ ಆರಕ್ಕೆ ಎಂಟು ಲಕ್ಷದ ಅರವತ್ತೊಂದು ಸಾವಿರದ ಐನೂರ ತೊಂಬತ್ಮೂರು ಪ್ರಯಾಣಿಕರು, ಜನವರಿ ಹದಿಮೂರಕ್ಕೆ ಏಳು ಲಕ್ಷದ ಎಂಬತ್ನಾಲ್ಕು ಸಾವಿರದ ಐನೂರ ಮೂವತ್ತೊಂಬತ್ತು ಪ್ರಯಾಣಿಕರು, ಜನವರಿ ಇಪ್ಪತ್ತಕ್ಕೆ ಎಂಟು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಐನೂರ ಮೂವತ್ತೇಳು ಪ್ರಯಾಣಿಕರು, ಜನವರಿ ಇಪ್ಪತ್ತೇಳಕ್ಕೆ ಒಂಬತ್ತು ಲಕ್ಷದ ಒಂಬತ್ತು ಸಾವಿರದ ಏಳ್ನೂರ ಐವತ್ತಾರು ಪ್ರಯಾಣಿಕರು, ಫೆಬ್ರವರಿ ಮೂರಕ್ಕೆ ಎಂಟು ಲಕ್ಷದ ಎಪ್ಪತ್ತು ಸಾವಿರದ ನೂರ ನಲವತ್ತೇಳು ಪ್ರಯಾಣಿಕರು, ಫೆಬ್ರವರಿ ಹತ್ತಕ್ಕೆ ಎಂಟು ಲಕ್ಷದ ಇಪ್ಪತ್ತೆಂಟು ಸಾವಿರದ ನೂರ ನಲವತ್ತೊಂಬತ್ತು ಪ್ರಯಾಣಿಕರು. ಮೆಟ್ರೋ ಟಿಕೆಟ್ ದರ ಏರಿಕೆಗೆ ಸಾರ್ವಜನಿಕರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಬೋಗಿಗಳನ್ನ ವಿಸ್ತರಣೆ ಮಾಡಿಲ್ಲ, ಜನದಟ್ಟಣೆ ಜಾಸ್ತಿ ಇದ್ರೂ ಕೂಡ ಆ ಬಗ್ಗೆನೂ ಯೋಚಿಸಿಲ್ಲ, ಹಳದಿ ಮಾರ್ಗವನ್ನ ಇನ್ನೂ ಆರಂಭ ಮಾಡೇ ಇಲ್ಲ, ಎಷ್ಟೋ ಮೆಟ್ರೋ ಸ್ಟೇಷನ್ಗಳು ಸಮಯಕ್ಕೆ ಸರಿಯಾಗಿ ಶುರುವಾಗ್ತಿಲ್ಲ, ಕೆಲವು ಕಡೆ ನಿರ್ವಹಣೆ ಸರಿ ಇಲ್ಲ, ಇಷ್ಟೆಲ್ಲ ಇದ್ರೂ ಇದ್ದಕ್ಕಿದ್ದಂತೆ ದರ ಏರಿಕೆ ಮಾಡಲಾಗಿದೆ ಅಂತ ಬಿಎಂಆರ್ಸಿಎಲ್ ವಿರುದ್ಧ ಜನಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ಇಷ್ಟು ಪ್ರಮಾಣದ ದರ ಏರಿಕೆ ಅಗತ್ಯ ಇತ್ತ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿತ್ತು. ಮೆಟ್ರೋ ರೈಲುಗಳು ಪ್ರಯಾಣಿಕರಿಂದ ತುಂಬಿ ತುಳುಕ್ತಾ ಇರತ್ತೆ, ಯಾವುದೇ ನಷ್ಟ ಏನೂ ಉಂಟಾಗಿಲ್ಲ, ಲಾಭದ ಹಾದಿಯಲ್ಲಿ ಮೆಟ್ರೋ ಓಡ್ತಿದೆ, ಹಾಗಿದ್ರೂ ಕೂಡ ದರ ಏರಿಕೆಯನ್ನ ಯಾಕೆ ಮಾಡಬೇಕಾಗಿತ್ತು ಅಂತ ಹಲವು ಪ್ರಯಾಣಿಕರು ಪ್ರಶ್ನಿಸಿದ್ರು. ಪ್ರತಿದಿನ ಮೆಟ್ರೋದಲ್ಲಿ ಸಂಚಾರ ಮಾಡುವ ಮಹಿಳೆಯರು, ಮಕ್ಕಳು ಸೇರಿದಂತೆ ಹಲವರು ದರ ಏರಿಕೆಯಿಂದ ಬೇಸರಗೊಂಡು ಸರ್ಕಾರಕ್ಕೆ ಹಿಡಿಶಾಪ ಹಾಕಿದ್ರು. ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆಯಿಂದ ಪ್ರಯಾಣಿಕರಿಗೆ ಭಾರಿ ಹೊರೆ ಆಗಿರೋದ್ರ ಬಗ್ಗೆ ಖುದ್ದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ರು. ಕೆಲವು ಸ್ಟೇಜ್ಗೆ ದುಪ್ಪಟ್ಟು ದರ ಹೆಚ್ಚಳ ಮಾಡಲಾಗಿದೆ, ಪ್ರಯಾಣಿಕರ ಹಿತದೃಷ್ಟಿಯಿಂದ ಅದನ್ನ ಕಡಿತ ಮಾಡುವಂತೆ ಬಿಎಂಆರ್ಸಿಎಲ್ಗೆ ಅವರು ಸೂಚನೆ ನೀಡಿದ್ರು. ಕೆಲವು ಸ್ಟೇಜ್ಗಳಿಗೆ ಯಥೇಚ್ಛ ದರ ಆಗಿದೆ, ಈ ದರ ಇಳಿಕೆ ಮಾಡುವಂತೆ ಬಿಎಂಆರ್ಸಿಎಲ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸೂಚನೆ ನೀಡಿರೋದಾಗಿ ಸಿಎಂ ಸಿದ್ದರಾಮಯ್ಯ ಎಕ್ಸ್ನಲ್ಲಿ ಹೇಳ್ಕೊಂಡಿದ್ರು. ಬಿಎಂಆರ್ಸಿಎಲ್ ಪರಿಷ್ಕರಿಸಿರುವ ಪ್ರಯಾಣ ದರ ಏರಿಕೆ ಹಲವು ರೀತಿಯ ವೈಪರೀತ್ಯಗಳಿಂದ ಕೂಡಿದ್ದು, ಕೆಲವು ಕಡೆಗಳಲ್ಲಿ ಪ್ರಯಾಣ ದರ ದುಪ್ಪಟ್ಟಾಗಿರುವುದನ್ನು ಗಮನಿಸಿದ್ದೇನೆ. ಇದರ ವಿರುದ್ಧ ವ್ಯಕ್ತವಾದ ಸಾರ್ವಜನಿಕರ ವಿರೋಧವನ್ನು ಪರಿಗಣಿಸಿ ಎಲ್ಲೆಲ್ಲಿ ಅಸಹಜ ರೀತಿಯಲ್ಲಿ ದರ ಏರಿಕೆಯಾಗಿದೆಯೋ ಅಂತಹ ಕಡೆಗಳಲ್ಲಿ ಪ್ರಯಾಣ ದರ ಇಳಿಸುವಂತೆ ಬಿಎಂಆರ್ಸಿಎಲ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ತಿಳಿಸಿದ್ದೇನೆ ಅಂತ ಹೇಳಿದ್ರು. ಮೆಟ್ರೋ ರೈಲು ವ್ಯವಸ್ಥೆ ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆ ಮಾಡಬೇಕಾಗಿರುವ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯಾಗಿರುವ ಕಾರಣ ಪ್ರಯಾಣ ದರ ಪರಿಷ್ಕರಣೆ ಅನಿವಾರ್ಯವಾಗಿತ್ತು ಅನ್ನೋದು ನಿಜವೇ ಆದರೂ ಅಂತಿಮವಾಗಿ ಪ್ರಯಾಣಿಕರ ಹಿತರಕ್ಷಣೆಯನ್ನ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಅನ್ನೋದನ್ನ ಬಿಎಂಆರ್ಸಿಎಲ್ ಗಮನಕ್ಕೆ ತಂದಿದ್ದೇನೆ ಅಂತ ಟ್ವೀಟ್ ಮಾಡಿದ್ರು. ದರ ಏರಿಕೆಗೆ ಸಾರ್ವಜನಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿರುವ ಹಿನ್ನೆಲೆಯಲ್ಲಿ ಬಿಎಂಆರ್ಸಿಎಲ್ ಪರಿಷ್ಕೃತ ದರ ಪರಿಶೀಲನೆ ಮಾಡುವುದಾಗಿ ಹೇಳಿತ್ತು. ಅದರಂತೆ ಶುಕ್ರವಾರ ಬಿಎಂಆರ್ಸಿಎಲ್ ಎಂಡಿ ಮಹೇಶ್ವರ ರಾವ್ ಸುದ್ದಿಗೋಷ್ಠಿ ನಡೆಸಿದ್ರು.
ನಮ್ಮ ಮೆಟ್ರೋ ನಿರ್ವಹಣೆಯ ವೆಚ್ಚ, ಸಾಲ, ಅದರ ಬಡ್ಡಿ ಮುಂತಾದ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ದರ ಏರಿಕೆ ಮಾಡಲಾಗಿದೆ ಅಂತ ಹೇಳಿದ್ರು. ಆದರೆ ಕೆಲವು ಕಡೆ ದರವನ್ನ ಇಳಿಕೆ ಮಾಡಿ ಶುಕ್ರವಾರವೇ ಪರಿಷ್ಕೃತ ದರ ಜಾರಿ ಮಾಡುವುದಾಗಿ ತಿಳಿಸಿದ್ರು. ದರ ಇಳಿಕೆ ಹೇಗೆ? ನಮ್ಮ ಮೆಟ್ರೋ ಪ್ರಯಾಣ ದರ ಸ್ಟೇಜ್ ಆಧಾರದಲ್ಲಿ ಇಳಿಕೆ ಮಾಡಲಾಗುತ್ತೆ. ದರ ಶೇಕಡ ಎಪ್ಪತ್ತರಿಂದ ಶೇಕಡ ನೂರರವರೆಗೆ ಹೆಚ್ಚಳವಾಗಿರುವ ನಿಲ್ದಾಣಗಳ ಮಧ್ಯೆ ಇಳಿಕೆ ಮಾಡಲಾಗುತ್ತೆ. ಶೇಕಡ ನೂರಷ್ಟು ದರ ಏರಿಕೆಯಾಗಿದ್ರೆ ಅಲ್ಲಿ ಶೇಕಡ ಮೂವತ್ತರಷ್ಟು ಮಾತ್ರ ಕಡಿತ ಮಾಡಲಾಗತ್ತೆ. ಕನಿಷ್ಠ ಹತ್ತು ರೂಪಾಯಿ, ಗರಿಷ್ಠ ತೊಂಬತ್ತು ರೂಪಾಯಿ ದರದಲ್ಲಿ ಯಾವ ಬದಲಾವಣೆಯೂ ಇಲ್ಲ. ದುಪ್ಪಟ್ಟು ದರ ಏರಿಕೆಯಾಗಿರುವ ನಿಲ್ದಾಣಗಳಲ್ಲಿನ ದರವನ್ನ ಪರಿಷ್ಕರಿಸಲಾಗುತ್ತೆ. ದರ ಡಬಲ್ ಆಗಿರುವ ಕಡೆ ಯಾವ ಸ್ಟೇಜ್ಗಳ ನಡುವೆ ದರ ತುಂಬಾ ಹೆಚ್ಚಾಗಿದೆಯೋ ಆ ಸ್ಟೇಜ್ಗಳ ದರಗಳನ್ನ ಮರ್ಜ್ ಮಾಡಲಾಗುತ್ತೆ. ಇದರಿಂದ ಕಡಿಮೆ ದೂರದಲ್ಲಿ ಪ್ರಯಾಣ ಮಾಡೋರಿಗೆ ಕೊಂಚ ರಿಲೀಫ್ ಸಿಗಲಿದೆ. ದರ ಇಳಿಕೆ ಆಗತ್ತಾ ಅನ್ನೋ ಪ್ರಶ್ನೆಗೆ ಉತ್ತರವಂತೂ ಸಿಕ್ಕಂತಾಗಿದೆ. ಆದರೆ ಅದು ಜನರ ಆಗ್ರಹಕ್ಕೆ ಮಣಿದಿದ್ದೀವಿ ಅಂತ ತೋರಿಸ್ಕೊಳ್ಳೋಕಷ್ಟೇ ಮುಗಿದಿದೆ. ಮೂಗಿಗೆ ತುಪ್ಪ ಸವರದ ಹಾಗೆ ಮಾಡಿ ಬಿಎಂಆರ್ಸಿಎಲ್ ಕೈ ತೊಳೆದುಕೊಂಡಿದೆ. ಇದೆಲ್ಲದರ ನಡುವೆ ಮೆಟ್ರೋ ದರ ಏರಿಕೆ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯವರು ಹರಿಹಾಯ್ದಿದ್ದು, ದರ ಏರಿಸಿರೋದು ನಾವಲ್ಲ ಅಂತ ಸರ್ಕಾರ ಹೇಳ್ತಿರೋದು ಈ ಜಟಾಪಟಿ ಮತ್ತೊಂದು ಕಡೆ ನಡೀತು. ದರ ಏರಿಕೆ ಹೊಣೆ ರಾಜ್ಯ ಸರ್ಕಾರದೋ ಕೇಂದ್ರ ಸರ್ಕಾರದೋ ಅನ್ನೋ ಚರ್ಚೆಗಳು ಜೋರಾಗಿದ್ವು. ಮೆಟ್ರೋ ರೈಲು ದರ ಏರಿಕೆಗೆ ರಾಜ್ಯ ಸರ್ಕಾರದ ಮೇಲೆ ಹೊಣೆಗಾರಿಕೆ ಹೊರಿಸ್ತಿರುವ ಬಿಜೆಪಿ ನಾಯಕರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ರು. ಮೆಟ್ರೋ ದರ ಏರಿಕೆ ಕುರಿತು ಬಿಜೆಪಿ ನಾಯಕರು ಸುಳ್ಳು ಸುದ್ದಿಗಳನ್ನ ಹರಡೋಕೆ ಪ್ರಯತ್ನಿಸಿದ್ದಾರೆ ಮತ್ತು ಸಾರ್ವಜನಿಕರನ್ನ ದಾರಿ ತಪ್ಪಿಸ್ತಿದ್ದಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಬಿಎಂಆರ್ಸಿಎಲ್ ಸ್ವತಂತ್ರ ಸಂಸ್ಥೆ, ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣ ನಿಯಂತ್ರಣ ಇಲ್ಲ. ಭಾರತದ ಯಾವುದೇ ಇತರ ಮೆಟ್ರೋ ನಿಗಮದಂತೆ ಬಿಎಂಆರ್ಸಿಎಲ್ ಕೂಡ ಎರಡ್ ಸಾವಿರದ ಎರಡರ ಮೆಟ್ರೋ ರೈಲು ಕಾರ್ಯಾಚರಣೆ ಮತ್ತು ನಿರ್ವಹಣೆ ಕಾಯ್ದೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಅಂತ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿದ್ರು. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.